ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ಸ್ಥಳಗಳಾದ ಪಾದಗಟ್ಟಿ, ಪುರಸಭೆ, ಸಿಗ್ಲಿ ನಾಕಾ ಸಂತೆಯ ದಿನ ಪೊಲೀಸರು ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದರು. ಹೆಚ್ಚುತ್ತಿರುವ ಅಪಘಾತ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು ಸಂಚಾರ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಂಬರ್ ಪ್ಲೇಟ್ ವಿಲ್ಲದ ಚಾಲನಾ ಪರವಾನಗಿ ಪತ್ರ, triple riding number plate cut ಆಗಿದ್ದರೂ ಬದಲಾವಣೆ ಮಾಡದೇ ಇರುವ ಬೈಕ್, ದೋಷಪೂರಿತ ನಂಬರ್ ಪ್ಲೇಟ್, ನಂಬರ್ ಪ್ಲೇಟ್ ಸರಿಯಾಗಿ ಹಾಕದ ಇರುವುದಕ್ಕೆ ಇದರಿಂದ ಥರ್ಡ್ I ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲು ಆಗ್ತಾ ಇಲ್ಲ. ಇದನ್ನು ಮನಗಂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ಎಸ್ ನೇಮಗೌಡ ಮಾರ್ಗದರ್ಶನದಲ್ಲಿ ಪಟ್ಟಣದ ಸಿಪಿಐ ನಾಗರಾಜ ಮಾಡಳ್ಳಿ ಹಾಗೂ ಪಿಎಸ್ಐ ಈರಪ್ಪ ರೀತಿ ಅವರ ನೇತೃತ್ವದಲ್ಲಿ ಬಿರುಸಿನ ಕಾರ್ಯಾಚರಣೆ ಮಾಡಿದರು. ಸುಮಾರು ಎಂಬತ್ತು ಬೈಕ್ಗಳನ್ನು ಸೀಜ್ ಮಾಡಿ ಬೈಕ್ ಸವಾರರ ಮಾಲೀಕರಿಗೆ ದಂಡ ಬಿಸಿ ಮುಟ್ಟಿಸಿದರು. ಸಿಪಿಐ ನಾಗರಾಜ ಮಾಡಳ್ಳಿ ಮಾತನಾಡಿ, ಹೆಚ್ಚುತ್ತಿರುವ ಅಪಘಾತ ಪ್ರಕರಣಗಳ ಬಗ್ಗೆ ಸಾರ್ವಜನಿಕರು ಅರಿತುಕೊಂಡು ಕಾನೂನು ಪಾಲನೆ ಆಗುವಂತೆ ವಾಹನಗಳ ಸರಿಯಾದ ದಾಖಲೆಗಳನ್ನು ಹೊಂದಿ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಿ ಟ್ರಾಫಿಕ್ ನಿಯಮಗಳನ್ನು ಪಾಲನೆ ಮಾಡುವಂತೆ ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಪಿಎಸ್ಐ ಈರಪ್ಪ ರೀತಿ, ಮುಂದಿನ ದಿನದಲ್ಲಿ ಸಂಚಾರ ನಿಯಮ ಉಲ್ಲಂಘಿಸುವವರ ವಿರುದ್ಧ ಇನ್ನೂ ಹೆಚ್ಚಿನ ವಾಹನಗಳನ್ನು ಹಿಡಿದು ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು. ಸಾರ್ವಜನಿಕರು ತಮ್ಮ ವಾಹನ ಲೈಸೆನ್ಸ್ ಮಾಡಿಸಿಕೊಳ್ಳಬೇಕು, ಕಡ್ಡಾಯವಾಗಿ ನಂಬರ್ ಪ್ಲೇಟ್ ಹಾಕಿಸಬೇಕು ಎಂದರು. ಕಾರ್ಯಾಚರಣೆಯಲ್ಲಿ A S I S Makandar, Prakash Myageri, Appanna Rathod, Renuka Karga, Akkigund Math, Mahantesh Iyengar, G V Danappanavar, home guard ಸಿಬ್ಬಂದಿಗಳು ಹಾಜರಿದ್ದರು.
ಹತ್ತು ಮಂದಿ ಬಂದಿರ್ತೀವಿ, ಒಬ್ಬ ಬಂದಾರ ಒಂದು ಒಂದು.